ಇನ್ಫಾರ್ಮ್
ಕಿಸ್ರಿ ಐತಲ್ಲ ನಿನಗ, ನಿಮ್ಗ ಕಿಸ್ ಕೊಡಕ್ ಬರಕತ್ತ ನಾವು.
ಆ
ಕ್ಯಾನ್ಸ ಏ ಸತ್ತೇ ಬಿಡಿಯೋ ಜೀವ.
ನಿಮ್ಮದು ನೀವು ಕೊಚ್ಚಬಾರದು, ನಿಮ್ಮದು ಮಂದಿ ಕೊಚ್ಚದ.
ಹ್ಮ್ ಏ ಚಲೋ ಕೊಚ್ಚತಾರಪ್ಪ ಮಂದಿ.
ಹಲೋ ಮೇಡಮ್, ನೀವೇನು ಸಂತಿ ಎಲ್ಲಿ ಬೇಕಲ್ಲಿ ಇಟ್ಟು ಮಾರಾಕತ್ತಿರಲ್ಲ ನ್ಯಾಷನಲ್ ಏ ಸರಿ ನಡಿ.
ಹಾ ಅಲ್ಲ ಅಲ್ಲ ನೋಡಿಯಪ್ಪ ಚೂರ್ಯ.
ಹೌದು, ಈಗ ಯಾವ ಬದ್ಮಾಸ್ ನಮ್ಮ ಓಡಿ ಹೋದಲ್ಲಿ ಕಾಡ್ನ್ಯಾಗ ತಪ್ಪಿಸ್ಕೊಂಬಂದ ಏನಿದು?
ಯವ್ವಾ ಯವ್ವಾ
ಇಲ್ಲೇ ಇಲ್ಲೇ ಡೆಲಿವರಿ ಆಗುತ್ತಾ? ಇಲ್ಲೇ ಡೆಲಿವರಿ ಆಗುತ್ತಾ? ಬರ್ಲಿ ಬರ್ಲಿ ಬರ್ಲಿ, I am there, I am there, ಬರ್ಲಿ, ಎರೆದು ತೆಗೆದು ಬಿಡು.
ಏ ಯಪ್ಪ, ಏ ಏನ್ ತರೀತಿ ಅಯ್ಯಪ್ಪ ನೀ ಐತಿ
ಮತ್ತೆ ಇವು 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 ಅಲ್ಲ, ನಿನಕಿನ್ನ ನಂದ ದೊಡ್ಡದೈತಿ. ನಾನ ಯವ್ವ ಯವ್ವ ಅನ್ನುವಲ್ಲ, ನನಕಿನ್ನ ಸಣ್ಣದೈತಿ ನಿಂದು. ಹವಾ ಹವಾ ಅಂತ ಭಾಳ ಮಾಡಿ ಅದು ಅಷ್ಟು ನಾಲ್ಕು ಅಷ್ಟು ಕೊಡ್ತಾವಲ್ಲ ನೀವು.
ನಿನಗೊಂದು ನಾಲ್ಕು ಅದಾವಪ್ಪ.
I am police, ನನಗೆ ಗೊತ್ತಾಗೋದಿಲ್ಲ.
ಏನ ಏನಿವ
ಅವಿ ಭಾಳ ಮಾಡಿ ಅರ್ಧ ಆಯ್ತದ ಇದು, ಇನ್ನರ್ಧ ಬೆಳ್ಯಾಕತ್ತತಿ.
ಈ ಹೊರಗೆ ಹೆಂಗ ಅರ್ಧ ಬರ್ತೈತಿಯಪ್ಪ ಅದು?
ಅದ ಸಸ್ಪೆನ್ಸ್, ಅದಕ್ಕೆ ಸ್ಕ್ಯಾನಿಂಗ್ ಮಾಡ್ತೀವಿ ನಾವು.
ನೀವೇನ್ರಿ ನಾ ಯಾಕೆ ಹೊಟ್ಲಾಗ್ರಿ?
ಮತ್ತೆ ಹವಾ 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 ಹವಾ.
ಹಂಗಲ್ರಿ, ನನಗ್ ಬಹಳ ದುಃಖ ಆದಾಗ ಹಂಗ ಅಳ್ತೀನಿ ನಾನು.
ಓಹೋ, ನಿನಗೆ ಭಾಳ ದುಃಖ ಆದಾಗ ಹಂಗಳತಿ.
ಅವ ಅದಾನಲ್ರಿ,
ಏನ್ ಮಾಡಿದ ಬದ್ಮಾಸ್ ನನ್ನ ಮಗ, ಲೋಪರ್ ಮಗ ತಪ್ಪಲ್ಲ ಹೊರಗಾಸವ.
ನನ್ಗ ನನ್ನ ಮ್ಯಾಲ ಏರಿ ಬಲಾತ್ಕಾರ ಮಾಡಕ್ ಬಂದಿದ್ದಾನೆ.
ಹ್ಮ್ ನಿನ್ನ ಮೇಲೆ ಏರ್ ಹೋಗಿದ್ದ
ಮ್ಯಾಗ ಏರಿ ಬಂದನ್ರಿ.
ಎಂತ ಹುತ್ತದನವ. ಇಷ್ಟ ಸಮೀಪದಿ ನೀನು, ಹಿಂಗೆ ಹೋಗ್ಬಿಟ್ರೆ ಬಂದ್ಬಿಡು, ಏರಿ ಬಂದ ಹನ್ನೆರಡು ಹಲ್ಲಿನ ಮಿಚ್ಚಡಿಕೆ ಇರ್ಬೇಕು ಅವನ ಕಡೆ. ಅವಿ ಎಲ್ಲ ಸೇರ್ರೆ ಮೂರು ಫೂಟಲ್ಲಿ ನೀನು, ನಿನ್ನ ಮೇಲೆ ಹೆಂಗೆ ಏರಿ ಬಂದನು?
ಏ ಯಪ್ಪ, ಏ ಏನಂದ್ರ ಹಂಗಲ್ಲ, ಅದು ವಿಲನ್ಗಳು ಬರ್ತಾರಲ್ಲಪ್ಪ ಹೀರೋನಿಗೆ. ಏಯ್
ಬಿ
ಒಂದೇ ಒಂದ್ ಸರ, ಒಂದೇ ಒಂದು ಸರ ಈ ದೇಹವನ್ನು ನನಗರ್ಪಿಸ್ಬಿಡು, ಇಲ್ಲ ಅಂದ್ರ ಬಲಾತ್ಕಾರ.
ಯಾರು ಅವಿ ಇವತ್ತು ನೀ ಹೇಳ್ಬೇಕಾದ್ರೆ ಬಲಗಡೆ ಎದ್ದಿ ಇವತ್ತು ಇನ್ಫಾರ್ಮ್ದಾಗ ಅದಿನಂತ ನೀನು ಬಿಟ್ಟಿನಿ ಇವತ್ತು.
ಯಾಕ್ರಿ ಇಲ್ಲ ಅಂದ್ರ?
ದೇಹ ನೋಡಿ ಬಿಡ್ತಿದ್ದೆ.
ಏ
ನನ್ನ ದೇಹ ನಾ ದಿವಸ ಬೆಳಕ ಮಾತ್ರ ನೋಡ್ದ ನೋಡ್ದ.
ಏ ಏನ ಮಾತಾಡ್ತಾ ಇದ್ದೆ ಪೊಲೀಸ್
ಹಿಂಗಾಗಿ ಕರಡಿ ಮುಂದೆ ಇಟ್ಬಿಟ್ಟು ನಾ ಜಾಕ ಮಾಡ್ಬೇಕಾದ್ರೆ ಕಾಯಲ್ಲ ಅಂತಂದು.
ಅವ ಬಲಾತ್ಕಾರ ಮಾಡಕ್ ಬಂದಿದ್ದಾನೆ.
ಹ್ಞೂ ಲಬತ್ಕರ್ ಅದು ನನ್ನ
ನಿಮ್ಮ ನೋಡವ.
ಅಯ್ಯಯ್ಯೋ, ಸ್ವಲ್ಪ ಹೊತ್ತು ಹಿಡ್ಕೊಂಡು ನಿಂತು ನವರಸದಿಂದ ತಿಳಿಬೇಕಾಗಿತ್ತು.
ಎದ್ರಿಂದ
ನವರಸಗಳಿಂದ
ಅವಂದ್ರೆ ಏನಪ್ಪ?
ಅವನ ಆಕರ್ಷಣೆ ಮಾಡ್ಬೇಕು ಅವಂಗ. ನಂಬರ್ ಐತಿ ನಿಮ್ಮ ಕಡೆ? ಜೀರೋ ಹೊಡೆದು ನಾವು ಬಿಡ್ತೀವಿ ಪಟ್ಟ.
ಇವ ಏನ್ ನನ್ನ ಸ್ವಾದರ ಮಾವ, ಇವ್ ನಂಬರ್ ಇಟ್ಕೋತ ನಾನು.
ಏನು ಸ್ವಾದರ ಮಾವನ್ ಫೋನ್ ನಂಬರ್ ಬೇಕು?
ಏನಿಲ್ರಿ ಅಪ್ಪ, ಅಲ್ಲ ನಾ ಹೋಗ್ಬರ್ತೀನಿ.
ಏಯ್ ಹೊಂಟಿ, ನೀನ್ ಎಲ್ಲೋ ನೋಡಿನಲ್ಲ ನಾನು.
ಹಾ ನಾನು ಎಲ್ಲಿ ನೋಡ್ತೀರಿ? ಅದೇನೋ ಓಣ್ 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 ಅಡ್ಡಾಡಿ ಕಾಯಿಪಲ್ಲೆ ಮಾರ್ತೀನ್ರ, ಅಲ್ಲೇ ಎಲ್ರು ನೋಡ್ರಿ.
Yes, I got it. ನೀನ್ ಎಲ್ಲಿ ನೋಡಿಲ್ಲ ಗೊತ್ತಾ?
ಏನ್ ಕೊಡ್ತೀರಿ? ಎಲ್ರಿ?
ನಮ್ಮ ಓಣಿಯಲ್ಲಿ ನೋಡಿದ್ದೀನಿ ನಿನ್ನ.
ಹಾ
ಮೊನ್ನೆ ನೀನು ಟಮಾಟೆ ಮಾರ್ಲಿಕ್ಕಂತ ನಮ್ಮ ಊರಿಗೆ ಬಂದಿದ್ದಿಲ್ಲ?
ಯವ್ವ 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 ನಾನಲ್ಲಿ
ಬಾ, ಹಂಗ ಬರ್ಬೇಡ, ಲಾಸ್ ಒಂದು ಮುತ್ಕೊಟ್ಟು ಹೋಗ್ಬಿಡ ಕಡೆ. ಏನ್ ಲಿಕ್ಕಿದ ಹಣ್ಣೈತದು? ಅಲ್ಲ, ಪೊಲೀಸ್ ಯೂನಿಫಾರ್ಮ್ದಾಗ ಅದ್ರಿ, ಹಂಗ ಬಂದು ಇಲ್ಲಿ ಇಲ್ಲಿ ಬರ್ತೀನಿ ನೀನು. ಏ ನೀನು ನಿನಗೂ ರೋಸ್ ಡೇ ಬಂದತ? ಎಷ್ಟು ಮಂದಿ ಕೊಟ್ಟಾರ?
ನಿಮ್ಮಂತವ್ರಿಗೆ ಕೊಡ್ತಾರಂತ ನನಗ್ ಕೊಡಂಗಿಲ್ಲೇನಪ್ಪ?
ಅಯ್ಯೋ, ಮೂರು ಕೊಟ್ಟವನೇ
ಏನದ ಹಂಗಾರ ಹೇಳಪ್ಪ, ಮೂರು ಅಲ್ಲದ ಮೂರು ಕೊಟ್ಟ ನಟ.
ಹೂವ. ಅದ ಮೂರು ಕೊಟ್ಟವನೇ.
ಹಾ ಹಾ
ಹುಷಾರವಿ, ಮುಳ್ಳಿರ್ತಾವು, ಇಟ್ಕೋಬೇಕಾದ್ರೆ ಹುಷಾರಿ.
ರೂಢಿ ಇತ್ತವ ನನಗೆ
ಹೂವ ಮುಳ್ಳು ಅವಿ, ನೀ ನನ್ನ ಬಾಳ್ ಹಿಡಿಸ್ತಿ, ನೀನು ಹಂಗ ಬಿಡುದಿಲ್ಲ ನಾನು.
ಅಲ್ಲ. ಮತ್ತೇನ್ ಮಾಡ್ತೀಯಪ್ಪ?
ಹ್ಮ್ ನನ್ನ ಜೋಡಿ ಒಂದು ಗಾನ ಗಾನ ಅಲ್ಲ.
ಚಲೋ ಆಯ್ತು ಬಿಡು. ಅದೇನ ಅಂತಾರಲ್ಲ, ಹುಲಿ ಬಾಯ ಅಂತ ತಪ್ಪಿಸ್ಕೊಂಡ ನಾಯಿ ಬಾಯ ಸಿಕ್ಕಂಗಾಯ್ತ ಹಣೆ ಬರ.
ಓಯ್, ಏನು ಗಪ್ಚುಪ್ ಒಬ್ಬಕ್ಕೆ ಮದತ್ತೇನ? I am not a ನಾಯಿ, ಸಿಂಹ, ಅಗ್ನಿ ಅಗ್ನಿ.
ಹಾ
ಹಾ,
ಎಲ್ಲೈತಪ್ಪ ನಿನ್ನ ಅಗ್ನಿ?
ಮಕ್ಕೊಂಡೈತಿ.
ಹೊರ ಬಿಟ್ಟಲ್ಲ ನೋಡ ಅಗ್ನಿನ.
ಯಾವ ಬೇಕಾವ ಬಿಡುದಿಲ್ಲ ನಾವು.
ಹಾ
ರಾತ್ರಿ ಸಾಡೆ ಬಾರ, ರಾತ್ರಿ ಸಾಡೆ ಬಾರ ಸುಮಾರು ಪಿಂಜರ ಓಪನ್ ಮಾಡಿ ಬಿಡ್ತೀವ. ಸುಮ್ಮನೆ ಹೋಗಿದ್ದ ಎರಡು ಎರಡು ಬ್ಯಾಟಿ ಆಡಿ ಬಂದು ಕಬ್ಳ ಮಕ್ಕೊಂಡ್ಬಿಡತಿ. ಅವ್ವ, ಈಕಿ ಪುಗುಸಟ್ಟಿ ಅಗ್ನಿ ನೋಡ್ಬೇಕನ್ನ ಕಿಕ್ಕಿ.
ಅದಕ್ಕೂ ರೊಕ್ಕ ಕೊಡ್ಬೇಕೇನಪ್ಪ?
ಎಷ್ಟೋ ಮಂದಿ ಪಾಳೆ ಹತ್ತಿರ್ತಾರ ಅವಿ.
ಅಯ್ಯ,
ಅಗ್ನಿ ಯಾವಾಗ ಬರ್ತಾ, ಅಗ್ನಿ ಯಾವಾಗ ಬರ್ತಂತ.
ನಮ್ಮ ಓಣ್ಯಾಗ ರಗಡ್ ಅಗ್ನಿಗಳದಾವಪ್ಪ. ರಾತ್ರಿ ಹೊಕ್ಕೊಂಡು ಮನಿ ಮನಿನ ಬೀಳಿಸ್ತಾವ.
ಸಾರಿ ಮೇಡಮ್, ಮನೆ ಬೀಳ್ತಾವನ?
ಹಾ
ಹಂಗಂದ್ರದು ಅಗ್ನಿ ಅಲ್ಲ, ನೀರದು
ಮತ್ತ ನೀರ
ಕೊಚ್ಕೊಂಡು ಹೋಗ್ಬಿಡುತ್ತದು. ನಮ್ದು ಸುಟ್ಟು ಕರಕಲಾಗ್ಬಿಡುತ್ತೆ.
ಎಲ್ಲಿದ ಗಂಟು ಬಿತ್ತ ಅಯ್ಯವ್ವ ಇದು ನನಗ. ಈ ಯಪ್ಪ ಏನ್ರಿ ಹೇಳ್ರಿ,
ನಾ ಏನ್ ಹೇಳಾಗಿಲ್ಲ ನಿಮಗ. ನೀವು ಒಳಗೆ ಹೇಳೋದೊಂದು ಹೊರಗೊಂದು ಹೇಳೋದು ಮಾಡ್ತಿರಲ್ಲ, ನಿಮ್ಮ ನೋಡಿ ಲಕ್ಷ ಮುತ್ತು ಕೊಡ್ಬೇಕು ಅನ್ಸಾತ. ನನಗೆ ನಿಮ್ಮ ಮೇಲೆ ಒಟ್ಟ ಸೆಟ್ಟಿಲ್ಲ. ಮಾಲಕ ಸಿಗಬೇಕು, ನಾಟಕ ಬಿಡೋದು ಕಾಯಕತ್ತಿಲ್ಲ ಈಗ.
ಹಂಗೆ ಯಾಕೆ ಮಾಡಿದಿರಪ್ಪ?
ಅವಿ
ಸಣ್ಣವ್ರ ಅದಿರಿ ನೀವು, ನಿಮ್ದ್ರಾಗ ಹಾಕೋರಿ ನೀವು ಮಾಡ್ರಿ.
ಇದ ಎಲ್ಲಿ ಹಾಕ್ಲಿಕ್ಕೆ ವಿಚಾರ ಮಾಡಾಕತ್ತಿನ, ಅದು ಇನ್ನೂ ಹಾಕೊಂಡೆ ಅಂದ್ರೆ ಎಷ್ಟು ಬರುತ್ತೆ? ಏನು ಫೋರ್ ಎಕ್ಸೆಲ್ ಪ್ಯಾಂಟ್ ಹೊಲಸ್ಲ ನಿಮ್ಮ ಸಂಬಂಧ?
ಯಾಕೆ ಮಾಡಿ
ಎಷ್ಟು ಮಂದಿನ ಹಾಕೊಳ್ಳೋದು ನಾವು ಒಳಗ?
ಇರ್ಲಿ ಹಾಕೋರಿ.
ಹ್ಞೂ ಆಯ್ತು, ನಿನ್ನ ನಿನ್ನ ಒಬ್ಬಕಿನ ಹಾಕೊಂತೀನಿ ನೋಡಿ ನಾನು. ಅವಿ, ನನಗೆ ಭಾಳ ತ್ರಾಸಾಗೈತಿ.
ಅದಕ್ಕ
ಡ್ಯೂಟಿ ಮುಗಿಸಿ ಮನೆ ಹೊಂಟಿದ್ದೆ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಹ್ಞೂ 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 ಇವತ್ತ ಬೋಣಿ ಎಷ್ಟಾಗೈತೆ ನಂದು.
ಏನ್ ಇಪ್ಪತ್ತು ರೂಪಾಯಿಕ
ಎಲ್ಲ ಲಾರಿ ಹಿಡಿದ್ನಿ, ಒಬ್ಬರು ಎಲ್ಲ ಡಾಕ್ಯುಮೆಂಟ್ ಸುದ್ದ ಇಟ್ಬಿಟ್ರ ಅವರು. ಆದರೂ ಒಬ್ಬನ ಹೆಡ್ಲೈಟ್ ಈ ಕಡೆ ಈ ಕಡೆ ಯಾಕೆ ಜೋತ್ ಕೇಳಿ ತೊಗೊಂಬಂದಿನಿ.
ಇವ್ನು ಅವ್ನು ಎಟ್ಟರ ತಿಂತಾರ ನೋಡಿ ಇವ್ ನನ್ನ ಮಕ್ಕಳು.
ಅದು ವಾರ್ಮ್ ಲೈಟ್ ಬಂದು ಹಾಕೊಂಡು ಅಡ್ಡಾಡಂಗಿಲ್ಲ, ಈಗ ಕೂಲೆಂಟ್ ಹಾಕೊಂಡು ಅಡ್ಡಾಡಕತ್ತಾರ, ಎಲ್ಲೂ ಕಾಣಂಗಿಲ್ಲ ಕಣ್ಣವು. ತಡಿ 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 ತಡಿ, ನಂದೊಂದು ರಿಕ್ವೆಸ್ಟ್, ತಡಿ ಅನ್ಕೊಂಡು ತಡೆದ್ಬಿಡ್ಬೇಕು. ಏನ್ ಕಿವಿಯಾರ ಕೇಳ್ತಾ ಇಲ್ಲಿಕ್ಕಿಗೆ? ನೀ ಏನ ಮಾತಾಡಿದ್ರು ಮೂರನೇ ಮೈಕ್ನಾಗ ನಿಂತ ಮಾತಾಡ್ಬೇಕು.
ಯಾಕ?
ನಾವು ನೋಡಾಕ ಹಿಂಗದಿನ ನಾನು, ಬರೀ ಗುಳಿಗೆ ಮೇಲೆ ಜೀವನ ನೋಡೋದು ನಂದು. ಎಲ್ಲರ ಮುಟ್ಟಿದಿ ಹಾರ್ಟ ಡಬ್ಬ ನಾನು. ನಾನಾಗೆ ಮುಟ್ಟು ಅನ್ನೋತನ
ಅಯ್ಯಯ್ಯ, ಇದ್ರದ್ದು ಬಾಳ ಈಕೈತಿ ಬಿಡಪ್ಪ ಹಂಗ ಹಾಟ್.
ಏನು ಈ ಕೈತಿ. ಆಮೇಲೆ ಒಂದು ಸ್ವಲ್ಪ ಆದ ಕೂಡಲೇ ಸುಧಾರಿಸ್ಕೊಂಡೆ ಅಂದ್ರೆ ಕರೆಕ್ಟ್ ಆಗತ್ತೆ.
ನಿನ್ ಜೊತೆ ಡ್ಯಾನ್ಸ್ ಮಾಡ್ತೀನಿ.
ನೀ ನನ್ನ ಜೊತೆನೇ ಡ್ಯಾನ್ಸ್ ಮಾಡ್ಬೇಕು, ಆದ್ರೆ ನೀ ಆ ಕಡೆ ಮಾಡ್ಬೇಕು, ನಾ ಈ ಕಡೆ ಮಾಡ್ಬೇಕು. ನೀ ನನ್ನ ಮುಟ್ಟಬಾರ್ದು, ನಾನು ನಿನ್ನ ಮುಟ್ಟಬಾರ್ದು.
ಈ ಸುಖಕ್ಕೆ ಯಾಕೆ ಕುಣಿಬೇಕು ಅಯ್ಯಪ್ಪ ನಿನ್ ಜೊತೆ ನಾನು?
ನೀ ಹೆಣ್ಣರ ಹೌದಲ್ಲ,
ಹೆಂಗ ಎಲ್ರ ಪರ ಪರ
ಹಂಗ ಶಿವ ಶಿವ ಪರಮಾತ್ಮ, ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು.
ಯಾಕೋ
ಪರಪುರುಷರ ಮುಂದೆ ಹಂಗೆಲ್ಲ ಎತ್ತಿ ಅಡ್ಡಾಡಬಾರ್ದು. ನಾ ಯಾಕೆ ಹೇಳ್ತಾ ಇದ್ದೀನಿ, ನೀ ಹೆಣ್ಣು ಅಂತ ಯಾಕಂತ ಕೇಳು.
ಯಾಕ
ನೀನು ಹೆಣ್ಣಾಗಿದ್ರೆ ಬರೇ ಒಂದು ನೋಟ ನೋಡಿಬಿಟ್ರೆ ನಾನಾ ಗಣಮನೋಸ ಬಕ್ ಬರ್ಲಿ ಬಿದ್ದಿರ್ಬೇಕವ.
ಅದು ಹೆಂಗಿರ್ತೀರಿ ನೋಟ?
ಅದು ಈಗ ಚಸ್ಮಾ ತೆಗೆದು ನನ್ನ ಕಣ್ಣ ಕಾಣೋದಿಲ್ಲ,
ಚಸ್ಮಾ ತೆಗ್ದ್ರ ಅಯ್ಯೋ ಶಿವನೇ.
ಕಣ್ಣು ಕಾಣೋದಿಲ್ಲ ನಂದು. ಹಾ, ಯಾಕಂದ್ರೆ ಗುಂಡು ಹಾರಿಸ್ಯಾರಲ್ಲ, ಎರಡು ಮೂರು ಮಗ್ಲ ಹೋಗ್ಯಾವ, ರೆಟಿನ ಹೊಡೆದು ಬದತ್ತ ನನಗೆ.
ಇದ ಹಾ ಹಾ
ಅದ್ರ ಸಲುವಾಗಿ ನೀ ಹ್ಞೂ ಹಿಂಗಾಗೈತೆ ನನ್ನ ಜೀಪ್ ಟಪಕ್ ಡಮ್ ಡಮ್.
ಅಲ್ಲ, ಮತ್ತೆ ಡ್ಯಾನ್ಸ್ ಮಾಡ್ತೀನಿ, ಒಂದ್ ಐದ ಸಾವಿರ ಇದ್ರ ಕೊಡ್ರಲ್ಲ.
ಹಾಂ, ಐದು ಸಾವಿರ ಯಾಕ ನಿನ್ನ ಸಲ? ಯಪ್ಪ, ಐದು ಸಾವಿರ.
ಬಾಳ ತ್ರಾಸ ಐತಿ ಮನ್ಯಾಗ, ಬಾಳ ತ್ರಾಸ ಆಗೈತಿ.
ಹ್ಞೂ, ಮನ್ಯಾಗ ತ್ರಾಸ ಆದ್ರೆ ಮನ್ಯಾಗ ನೋಡಿ ಕೇಳ್ಬೇಕಲ್ಲ, ನೀ ನನ್ನ ಕೇಳಕತ್ತಿ?
ನೀವ ಏನ ಆಪತ್ ಬಾಂಧವ್ರ ಅಂತ ನಿಮ್ ಕೇಳಾಕ.
ಏ
ಜೀವಕ ತ್ರಾಸಕ್ಕತಿ ತ್ರಾಸಕ್ಕತಿ ಜೀವಕ ತ್ರಾಸಕ್ಕತಿ.
ಯಾಕಾಕೈತಿ ತ್ರಾಸು, ಯಾಕಾಕೈತಿ? ಅವಿ ಒಂದ ಮಾತು ಹೇಳ ನಿನಗೆ, ಪೊಲೀಸರಿಗೆ ಇಸ್ಕೊಂಡು ಗೊತ್ತೇವಿ, ನಾ ಕೊಟ್ಟು ಗೊತ್ತಿಲ್ಲ. ನಮ್ಮ ತ್ರಾಸುಗಳು ಭಾಳ ಇರ್ತಾವು. ನಾವು ಧರ್ಮಸ್ಥಳ ಸಂಘ ಹಿಂಗ ಅಂತ ಸ್ವಲ್ಪ ತೆಗೆದಿವೆ, ಅವು ಕಟ್ಟೋದು ಕಟ್ಟೋದು ನಾವು.
ಕಾಕ ಹೋಗ್ಬರ್ತೀನಿ ತೋರು.
ಏ ಬೇಡ ಬೇಡ ಬೇಡ, ಸುಮ್ಮ ಹಂಗ ಚೆಕ್ ಮಾಡಿದ್ದೀನಿ ನಾನು.
ಹಾ ಹಂಗ ಹಾ
ನಿನಗೆ ಎಷ್ಟು ಬೇಕು? ಐದು ಸಾವಿರ ಹೌದಲ್ಲ? ಹ್ಞೂ ಅವಿ, ಇವತ್ತು ಡ್ಯೂಟಿಗೆ ಹೋಗಿಲ್ಲ ನಾನು, ನಾಳೆ ಡ್ಯೂಟಿ ಮುಗಿಸ್ಕೊಂಬಂದ ಮೇಲೆ ಸಿಕ್ಬಿಡು, ಕೊಟ್ಟೆ. ಹಾಂ ಹಾಂ, ನನ್ನ
ಅಯ್ಯ ಬಾರಿ ನನ್ ರಾಜ್ಕುಮಾರ ಬಾ.
ಹೆಣ್ಮಕ್ಳು ಇಂಥವೊಂದು ಕಲ್ತು ಬಿಟ್ಟಾರೆ. ಈಗ ಕೊಡ್ತೀವಂದ್ರೆ ರಾಜ ಹಾಕಿವಿ, ಕೊಡಂಗಿಲ್ಲ ಅಂದ್ಕೊಂಡು ಪಿಂಜರ ಕಾಜ ಹಾಕಿ. ನನ್ನ ಕೈ ಮುಗಿತೀನಿ, ದೂರ ಒಂದು ಡ್ಯಾನ್ಸ್ ಮಾಡಿಬಿಡು ಸರ. ಮುದುಕ್ ಮನುಷ್ಯ ಒಂದು ಚಲೋ ರೆಕಾರ್ಡ್ ಮಾಡ್ಬಿಡಪ್ಪ. ಇಪ್ಪತ್ತ್ಮೂರು ಎಪ್ಪತ್ತ್ಮೂರದ ಇರ್ತದೆ.
ಕಡಿದಿ ತರತನ ಬಿಡದಲ್ಲ ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಸ ಕಸ ಕಡಿಲಿ ತರತನ ಬಿಡದಲ್ಲ, ಇದ್ದರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಗೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ ಸಜ್ಜಾಗಿ ನಿಂತನಿ ನಾಯಿಂದ, ಏನಾಗ್ತತಿ ಆಗಲಿ ಗೆಳತಿಲೆಲ್ಲ ಸಂಬಂಧ, ಏನಾಗ್ತತಿ ಆಗಲಿ ಗೆಳತಿಲೆಲ್ಲ ಸಂಬಂಧ. ಓರಿಗೋರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುಟ್ಟನ ಮನಸ ನೋಡಿ ಪ್ರೀತಿ ಮಾಡುವಾಕಿ. ಕೋಡನ ಹೊಲನ ಕಟ್ಕೊಂಡ ಸಾಲಿಗ ಗುಲ್ಲ ಒಗವಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಕಲ್ಲಡ ಕಾಣಾಕಿ. ಎರ್ದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳ ಹಲ್ಲಲ ಆಗೇತಿ ಹೋದ ಮ್ಯಾಲ. ನಡುವೂರಾಗ ಕಸ ಕಸ ಕಡಿದಿ ಬರತನ ಬಿಡದಲ್ಲ, ಇದ್ದರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಅದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.